Hi hello guys, cricket ಅಭಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ನೋಡ್ತಾ ಇದೀವಿ ಅಂದರೆ, ನಿನ್ನೆ ನಡೆದ ಐದನೇ ಟಿ ಟ್ವೆಂಟಿ ಸರಣಿಯಲ್ಲಿ ಇಂಡಿಯಾ ಗೆದ್ದಿದೆ ಮತ್ತು ಬಿಗ್ ಚೇಸನ್ನು ನೀಡಿತ್ತು ಮತ್ತು ಎರಡುನೂರು ಗಡಿಯನ್ನು ದಾಟಿತ್ತು. ಅದರಲ್ಲಿ ಬ್ಯಾಟಿಂಗ್ ಅದ್ಭುತವಾದ ಪ್ರದರ್ಶನ ನೀಡಿದೆ. ಅದು ಒಬ್ಬ ಪ್ಲೇಯರಿಂದ ಕೂಡ ಬಂದಿದೆ, ಅದು ಅಭಿಷೇಕ್ ಶರ್ಮಾ. ಐವತ್ತ್ಮೂರು ರನ್ನಿಗೆ ಸಮಥಿಂಗ್ ಒನ್ನೂರ ಮೂವತ್ತೈದು ರನ್ಸ್ ಹೊಡೆದಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಬಾಲಿಂಗ್ ಬಗ್ಗೆ ಮಾತಾಡಲೇಬೇಕು, ಯಾಕಂದರೆ ಬಾಲಿಂಗ್ ಅಂತೂ ಅದ್ಭುತವಾದ ಪ್ರದರ್ಶನ ನೀಡಿದೆ. ಓನ್ಲಿ ತೊಂಬತ್ತೇಳು ರನ್ಸ್ ಹೊಡೆಯೋಕೆ ಅಷ್ಟೇ ಬಿಟ್ಟಿದ್ದು, ಅಲೌಟನ್ನು ಮಾಡಿಬಿಟ್ಟಿದ್ದಾರೆ ಬಾ ಇಂಡಿಯಾ ಟೀಮ್. ಅತ್ಯುನ್ನತವಾದ ಬಾಲಿಂಗ್ ಪ್ರದರ್ಶನ ಅಂತಲೇ ಹೇಳ್ಬೋದು. ಅದು ಎಷ್ಟನೇ ಓವರಿಗೆ? ಓನ್ಲಿ ಹತ್ತನೇ ಓವರಿಗೆ ಅಲೌಟ್ ಮಾಡಿದ್ದಾರೆ. ಮೊಹಮ್ಮದ್ ಶಮಿ ಮೂರು ವಿಕೆಟ್ ತೆಗೆದಿದ್ದಾರೆ, ದೂಬೆ ಒಂದು ವಿಕೆಟ್ ಮತ್ತು ಚಕ್ರವರ್ತಿ ಎರಡು ವಿಕೆಟ್ ಮತ್ತು ಅಭಿಷೇಕ್ ಶರ್ಮಾ ಒಂದು ವಿಕೆಟ್ ತೆಗೆದು ಟೀಮ್ನ ಉಡಿಸ್ ಮಾಡಿದ್ದಾರೆ. ಆದರೆ ನಾವು ಇಂಗ್ಲೆಂಡ್ ಈ ಮ್ಯಾಚ್ ಆದರೂ ಅತ್ಯುನ್ನತವಾದ ಬ್ಯಾಟಿಂಗ್ ಪ್ರದರ್ಶನ ನೀಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಆದರೆ ಅವ್ರ ಕಡೆ ಅಂತೂ ಅತ್ಯುನ್ನತ ಬ್ಯಾಟಿಂಗ್ ಪ್ರದರ್ಶನ ಬಂದಿಲ್ಲ, ಸೋಲುವ ಪ್ರದರ್ಶನ ಬಂದಿದೆ. ನಿನ್ನೆ ನಡೆದ ಅಪ್ಡೇಟ್ಗಳನ್ನ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೆ thank you so much, love you all.